ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ದಿವಸ ನಾನು ಮಾಡ್ತಿರೋದು ನೆಲ್ಲಿಕಾಯಿ ಎಣ್ಣೆ. ನೆಲ್ಲಿಕಾಯಿ ಮತ್ತು ಮೆಂತ್ಯ, ಕರಿಬೇವು ಮತ್ತು ಒಂದು ಸ್ವಲ್ಪ ಇದು ಕೊಬ್ಬರಿ ಎಣ್ಣೆ, ಇದೆಲ್ಲ ಸೇರಿಸಿ ಒಂದು ತಲೆಗೆ ಹಚ್ತಕ್ಕಂಥ ಒಂದು ಎಣ್ಣೆಯನ್ನು ಮಾಡ್ತಾಯಿದ್ದೀನಿ. ಖಂಡಿತ ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬೇರೆ ಇನ್ನೇನೂ ಸೇರಿಸ್ಬೇಡಿ. ನೋಡಿ, ನಾನು ತಗೊಂಡಿರೋದು ಈ ರೀತಿ ಇರ್ತಕ್ಕಂಥ ನೆಲ್ಲಿಕಾಯಿಗಳನ್ನ. ಇದನ್ನೇನು ಮಾಡಬೇಕು ಅಂದರೆ, ನೋಡಿ, ಚಿಕ್ಕ ಚಿಕ್ಕದಾಗಿ ಒಂದು ಈ ರೀತಿ ಪೀಸ್ಗಳು ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ರೀತಿ ಕಟ್ ಮಾಡಬೇಕು. ಅರ್ಥ ಆಯ್ತಾ? ಕಟ್ ಮಾಡಿದ್ದನ್ನು ನೋಡಿ, ಈ ರೀತಿ ಒಂದು ಬೌಲ್ ಫುಲ್ ತೊಗೊಂಡಿದ್ದೀನಿ. ಇದನ್ನು ಈಗ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನಾನು ಮಿಕ್ಸಿ ಮಾಡಿರೋದು ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಬಿದ್ದೀನಿ. ಈ ರುಬ್ಬಿರ್ತಕ್ಕಂಥದ್ದನ್ನು ಹೀಗೆ ಇರಲಿ, ಆಮೇಲೆ ಹಾಕೊಳ್ತೀನಿ. ಇದಕ್ಕೀಗ ಒಂದು ಮುಕ್ಕಾಲು ಬೌಲಷ್ಟು ಕರಿಬೇವು ತೊಗೊಂಡಿದ್ದೀನಿ. ಜೊತೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಒಂದು ಮೆಂತ್ಯ ಕಾಳು ತಗೊತೀನಿ. ಎರಡು ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಜೊತೆಗೆ ಇದು ಏನು ಒಂದು ಬೌಲಷ್ಟು ಒಂದು ನೆಲ್ಲಿಕಾಯಿನ ಹೆಚ್ಚಿಬಿಟ್ಟು ಒಂದು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಜೊತೆಗೆ ಒಂದು ಮುಕ್ಕಾಲು ಬೌಲಷ್ಟು ಕರಿಬೇವು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ದೊಡ್ಡದೊಂದು ಬಾಣಲಿ ತೊಗೊಳ್ತಾ ಇದ್ದೀನಿ. ಇದು ದಪ್ಪ ತಳ ಇರ್ತಕ್ಕಂಥ ಬಾಣಲಿ ಇಲ್ಲಿ ಇಡ್ತಾ ಇದ್ದೀನಿ. ಗ್ಯಾಸ್ ಹಚ್ಚುತ್ತೀನಿ.
ಇದಕ್ಕೆ ನೋಡಿ ಎಷ್ಟು ತೊಗೊಂಡಿದ್ದೀನಿ, ಒಂದು ಹತ್ತತ್ರ ಇದು ಮುನ್ನೂರು ಗ್ರಾಮಷ್ಟು ಕೊಬ್ಬರಿ ಎಣ್ಣೆ ಇದೆ. ಈ ಮುನ್ನೂರು ಗ್ರಾಮಷ್ಟು ಬ ಕೊಬ್ಬರಿ ಎಣ್ಣೆ ಅಂದರೆ ಒಂದು ಚಿಕ್ಕ ಬೌಲ್ ಫುಲ್ ಇದೆ. ಇದನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕಾಯಲಿ. ಕಾಯಬೇಕಾದ್ರೆ ಈಗ ಏನು ಹಾಕೋಣ, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದಾಗಿ ಹಾಕೋಣ ಎಲ್ಲ. ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾಯೋವರೆಗೂ ಸ್ವಲ್ಪ ಹೈ ಫ್ಲೇಮಲ್ಲಿರಲಿ ಗ್ಯಾಸು, ಆನಂತರ ಕಡಿಮೆ ಮಾಡೋಣ. ಎಷ್ಟು ಕರಿಬೇವು ಹಾಕಿದ್ರೂ ಜಾಸ್ತಿ ಅನಿಸುತ್ತೆ. ಅದು ಚೆನ್ನಾಗಿ ಕುದ್ದ ಮೇಲೆ ಒಣಗಿ ಗರಿ ಗರಿ ಆದಮೇಲೆ ಸ್ವಲ್ಪ ಆಗಿಬಿಡುತ್ತೆ. ಆನಂತರ ತಗೊಂಡಿರ್ತಕ್ಕಂಥ ಒಂದು ಎರಡು ಟೇಬಲ್ ಸ್ಪೂನು ಮೆಂತ್ಯ. ಇದು ತಲೆಗೆ ಬಹಳ ತಂಪು ಕೊಡುತ್ತೆ. ಜೊತೆಗೆ ಈಗ ಬೇಸಿಗೆ ಕಾಲ ಬೇರೆ, ಜೊತೆಗೆ ನೀವು ಬೇರೆ ನಾನಾ ಥರ ಸೇರಿಸ್ಕೊಂಡು ಮಾಡೋ ಬದಲಿ ಇದು ಮನೆಯಲ್ಲಿರ್ತಕ್ಕಂಥ ತುಂಬಾ ಸಿಂಪಲ್, ಸರಳವಾಗಿ ಏನು ಕರಿಬೇವು, ಮೆಂತ್ಯ. ಈಗ ಹೆಂಗೋ ನೆಲ್ಲಿಕಾಯಿ ಸೀಸನ್ನು, ನೆಲ್ಲಿಕಾಯಿ ಸಿಗ್ತಾ ಇದೆ. ನೆಲ್ಲಿಕಾಯಿಗಳನ್ನ ತಂದುಬಿಟ್ಟು ಏನೊಂದು ಎಂಟು ಹತ್ತು ನೆಲ್ಲಿಕಾಯಿ ಹಾಕಿರ್ಬೋದು ಅಷ್ಟೇ. ನೋಡಿ ಒಂದು ಬೌಲ್ ಆಗಿದೆ ನೆಲ್ಲಿಕಾಯಿ. ಈಗ ನೋಡಿ ಕೊಬ್ಬರಿ ಎಣ್ಣೆ ಕುದೀತಾ ಇದೆ, ಎಣ್ಣೆ ಕುದೀತಾ ಇದೆ. ಈಗ ಇದೊಂದು ಸ್ವಲ್ಪ ಸೇರಿಸೋಣ. ಈಗ ಸ್ವಲ್ಪ ಉರಿ ಕಡಿಮೆ ಮಾಡೋಣ, ಸಿಮ್ಮಲ್ಲಿ ಇಟ್ಬಿಡೋಣ. ಇದಕ್ಕೆ ಹಾಕಿರೋದು ಕೊಬ್ಬರಿ ಎಣ್ಣೆ, ಮೆಂತ್ಯ, ಕರಿಬೇವು, ನೆಲ್ಲಿಕಾಯಿ ರುಬ್ಬಿ. ಹಸಿ ನೆಲ್ಲಿಕಾಯಿ ಬೇಯಿಸಿಲ್ಲ.
ಬಹಳ ಸುಲಭವಾಗಿ ನೆಲ್ಲಿಕಾಯಿನ ಬಿಡಿಸೋದಕ್ಕೆ ಬರುತ್ತೆ. ಚಾಕುವಿಂದ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಪೀಸ್ಗಳು ಮಾಡ್ಕೊತ ಹೋಗಿ ತುಂಬ ಚೆನ್ನಾಗಿ ಬರುತ್ತೆ ಅದು. ಇದು ಚೆನ್ನಾಗಿ ಕುದ್ದು ಕುದ್ದು ನೆಲ್ಲಿಕಾಯಿದು ನೆಲ್ಲಿಕಾಯಿ ಎಲ್ಲ ಕಪ್ಪಾಗಬೇಕು, ಮೆಂತ್ಯ ಕಪ್ಪಾಗಬೇಕು, ಜೊತೆಗೆ ಕರಿಬೇವು ಕಪ್ಪಾಗಬೇಕು. ಚೂರು ಸ್ವಲ್ಪ ಜಾಸ್ತಿ ಇಡ್ತೀನಿ ಅಷ್ಟೇ ಉರಿ, ತುಂಬ ಅಲ್ಲ, ಸ್ವಲ್ಪ ಮೀಡಿಯಮ್ಮು ಅಲ್ಲ, ಸಿಮ್ಗಿಂತ ಚೂರು ಜಾಸ್ತಿ ಅಷ್ಟೇ. ಈ ರೀತಿ ಚೆನ್ನಾಗಿ ಅದು ಕುದೀತಾ ಬರುತ್ತೆ. ಕರಿಬೇವು, ಮೆಂತ್ಯ, ಜೊತೆಗೆ ನೆಲ್ಲಿಕಾಯಿ. ಮನೆಯಲ್ಲಿ ಎಷ್ಟು ಘಮ್ಮನ್ನುತ್ತೆ ಮೆಂತ್ಯದ್ದು ಘಮ ಜಾಸ್ತಿ ಮನೆ ತುಂಬ. ಜೊತೆಗೆ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ನಾನು ಮುನ್ನೂರು ಗ್ರಾಮ್ನಷ್ಟು ತಗೊಂಡಿದ್ದೀನಿ ಕೊಬ್ಬರಿ ಎಣ್ಣೆ. ಸ್ವಲ್ಪ ಜಾಸ್ತಿ ಮಾಡಿಟ್ಕೊಳ್ಳೋದೇ ವಾಸಿ ಇವೆಲ್ಲ. ನೋಡಿ, ಕಪ್ಪಾಗ್ತಾ ಬರ್ತಾ ಇದೆ. ಇನ್ನು ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಕಲರ್ ಚೇಂಜ್ ಆಗಿಲ್ಲ. ಈ ರೀತಿ ಚೆನ್ನಾಗಿ ಪಳ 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 ಕುದಿಬೇಕಿದು ಕೊಬ್ಬರಿ ಎಣ್ಣೆ. ಕೂದಲು ಫಸ್ಟು ಕೂದಲು ಕಪ್ಪಾಗುತ್ತೆ ಸಹಜ, ಆದರೆ ಉದುರೋದು ನಿಲ್ಲುತ್ತೆ. ಇದು ನಂದು ಎಕ್ಸ್ಪೀರಿಯೆನ್ಸು, ನಾನು ಇದನ್ನೇ ಮಾಡ್ಕೊಳ್ಳೋದು, ನಾನು ಬೇರೆ ಇನ್ಯಾವುದನ್ನು ಉಪಯೋಗಿಸಲ್ಲ.
ಬರೀ ಕೊಬ್ಬರಿ ಎಣ್ಣೆ ಉಪಯೋಗಿಸ್ತೀವಿ, ಇದು ಮಾಡಿಟ್ಕೊಂಡ್ರೆ ನಾವು ಈ ಎಣ್ಣೆನೂ ಉಪಯೋಗಿಸೋದು. ಇದರಲ್ಲಿ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಇಷ್ಟೇ ಹಾಕಿ ಸಿಂಪಲ್ಲಾಗಿ ಮಾಡ್ಕೊಂಡ್ರೆ ನಮ್ಮದು ತಲೆ ಕೂದಲು ಉದುರೋ ಸಮಸ್ಯೆ ನಿವಾರಣೆ ಆಗುತ್ತೆ. ಆಮೇಲೆ ನೀವು ಜೊತೆಗೆ ಕೂದಲು ಖಂಡಿತ ಒಂದು ಬ್ಲ್ಯಾಕಿಶಿಗೆ ತಿರುಗುತ್ತೆ. ಆದರೆ ಉದುರೋದು ಇಂಪಾರ್ಟೆಂಟು, ಉದುರೋದು ಕಡಿಮೆ ಆಗ್ಬಿಡುತ್ತೆ. ಇದು ನಾನು ಖಂಡಿತ ನಾನು ಮಾಡಿ ಹೇಳ್ತಿರೋದು, ನಾನು ಇದನ್ನೇ ಮಾಡ್ಕೊಳ್ಳೋದು. ತುಂಬ ಸರಳ ಇರ್ತಕ್ಕಂಥ ಸಾಮಾನುಗಳಲ್ಲಿ ನೀಟಾಗಿ ಮಾಡಿಬಿಡ್ಬೋದು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ. ನೋಡಿ ನೋಡಿ ಮೆಂತ್ಯ ಕಾಳೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆಗಬೇಕು. ನೋಡಿ, ನೆಲ್ಲಿಕಾಯಿದೆಲ್ಲ ತರಿ ತರಿ ಪುಡಿ ಎಲ್ಲ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ. ಈ ರೀತಿಯಾಗಿ ತಳ ಏನು ಹಿಡಿಯೋದಿಲ್ಲ, ತಿರುಗ್ತಾನೆ ಇರಬೇಕು ಅಂತೇನಿಲ್ಲ. ಆದರೆ ನಾವೇ ಸುಮ್ಮನೆ ಸುತ್ತಮುತ್ತ ಅಂಟ್ಕೊಂಡಿರೋದೆಲ್ಲ ಕೆಳಗಡೆ ಅದಕ್ಕೆ ಹಾಕ್ತಾ ಇರ್ತೀನಿ. ಇನ್ನು ಸ್ವಲ್ಪ ಆಗಬೇಕು.